ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮ್ಮನ್ನು ನಾನು ಇನ್ನೊಂದು ವಿಶೇಷವಾದಂಥ ದೇವಸ್ಥಾನ ಕರ್ಕೊಂಡ್ಬಂದಿದ್ದೀನಿ. ಈ ದೇವಸ್ಥಾನವು ತುಂಬ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವಂಥದ್ದು. ಸುಮಾರು ಹತ್ತನೇ ಶತಮಾನದಲ್ಲಿ ಆಲೂಪ ರಾಜವಂಶರು ನಿರ್ಮಿಸಿದರಂತ ಹೇಳಲಾಗತ್ತೆ. ಹಾಗೆಯೇ ಇದು ಬನವಾಸಿಯ ಕದಂಬರ ಆಳ್ವಿಕೆಯಲ್ಲಿತ್ತು ಅಂತಲೂ ಸಹ ಹೇಳಲಾಗತ್ತೆ. ಈ ದೇವಸ್ಥಾನದ ಹಿನ್ನೆಲೆ ಏನು, ಹಾಗೆ ಇಲ್ಲಿರುವಂಥ ಚಾರಿತ್ರ ಹಿನ್ ಚಾರಿತ್ರಿಕ ಕಥೆ ಏನು ಅನ್ನೋದನ್ನು ಸಹ ನಿಮ್ಮನ್ನ ತಿಳಿಸ್ಕೊಡ್ತೀನಿ. ಬನ್ನಿ, ನಾವು ಮೊದಲೇ ಹೋಗಿ ದೇವಸ್ಥಾನವನ್ನು ಸಂಪೂರ್ಣ ನೋಡಿಕೊಂಡು ಇಲ್ಲಿಯ ಕಥೆಯನ್ನು ಸಹ ನಿಮ್ಮನ್ನು ನಾನು ತಿಳಿಸ್ಕೊಡ್ತೀನಿ.
ನಾವು ಇವತ್ತು ಬಂದಿರುವಂತಹ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಉಳ್ಳಾಲದ ಹತ್ತಿರದಲ್ಲಿರುವಂತಹ ಸೋಮೇಶ್ವರ ಅನ್ನೋ ಒಂದು ಊರಿನಲ್ಲಿ ಬರುವಂತಹ ಸೋಮನಾಥೇಶ್ವರ ದೇವಸ್ಥಾನ.
ನಾವು ದೇವಸ್ಥಾನಕ್ಕೆ ಎಂಟ್ರಿ ಆದಾಗಲೇ ನಮಗೆ ಈ ರೀತಿಯಾಗಿ ಮೆಟ್ಲು ಸಿಗುತ್ತೆ. ನಾವು ಈ ಮೆಟ್ಲನ್ನ ಹತ್ಕೊಂಡು ದೇವಸ್ಥಾನ ಒಳಗಡೆ ಎಂಟ್ರಿ ಆಗಬೇಕು. ತುಂಬ ಚೆನ್ನಾಗಿದೆ. ಇಲ್ಲಿ ಆ ಗೋಡೆ ನೀವು ನೋಡ್ಬೋದು, ಕೆಂಪು ಬಣ್ಣದಲ್ಲಿ ಕಾಣುತ್ತೆ. ಯಾಕಂತಂದರೆ ಇದು ಯಾವುದೇ ಸಿಮೆಂಟನ್ನು ಉಪಯೋಗ ಮಾಡದೆ ಕಲ್ಲಿನಿಂದ ಮಾಡಿರುವಂತಹ ಒಂದು ದೇವಸ್ಥಾನ. ಅಂದರೆ ಇಲ್ಲಿ ಕೆಂಪು ಕಲ್ಲಂತ ಬರುತ್ತೆ, ಜಂಬಿಟ್ಟಿಗೆ ಅಂತ ಸಹ ಹೇಳ್ತಾರೆ. ಅದರಿಂದ ಮಾಡಿದಂತಹ ದೇವಸ್ಥಾನ. ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆಯೇ ಮುಂಭಾಗದಲ್ಲಿ ನೋಡಿದಾಗ ಫುಲ್ ಈ ರೀತಿಯ ಕಾಡು ಥರ ಕಾಣುತ್ತೆ. ಇದರ ಹಿಂಭಾಗದಲ್ಲಿ ನಾವು ಬೀಚನ್ನು ಸಹ ನೋಡ್ಬೋದು. ಆ್ಯಕ್ಚುಲಾಗಿ ಈ ದೇವಸ್ಥಾನ ನಾನು ಬರಲಿಕ್ಕೆ ಮುಖ್ಯ ಕಾರಣ ಶಬೀನ್ ಅಂತ ಹೇಳಿ ನನ್ನ ಫ್ರೆಂಡ್ ಕೂಡ ಹೌದು. ಈಗಷ್ಟು ನಾನು ಪರಿಚಯ ಆಯಿತು ಅಂದರೆ ಸ್ವಲ್ಪ ದಿನಗಳ ಹಿಂದೆ. ಹಾಗಾಗಿ ಅವರ ಊರಲ್ಲಿ ಈ ರೀತಿ ದೇವಸ್ಥಾನ ಇದೆ, ಬನ್ನಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡುವ ಅಂತ ಹೇಳಿದಾಗ ತುಂಬ ಖುಷಿ ಅನಿಸ್ತು, ಬಂದೆ. ನೋಡಿ, ಇವರೇ ಶಬೀನ್ ಅಂತೇಳಿ. ನಿಮ್ಮನೆ ನಿಮ್ಮನೆ ಇಲ್ಲಲ್ಲ?
ನಮಸ್ಕಾರ. ಇಲ್ಲೇ ಪಕ್ಕದಲ್ಲೇ.
ಓಕೆ. ಈ ದೇವಸ್ಥಾನ ಬಗ್ಗೆ ನಿಮ್ಗೆ ಏನು ಗೊತ್ತು?
ಅಷ್ಟೇನು ಗೊತ್ತಿಲ್ಲ ನನಗೆ.
ಹ್ಞೂ ಕಾರಣ ಏನಂತಂದರೆ, ನಾವೊಂದು ಧರ್ಮ ಅಂತ ಹೇಳ್ತೀವಿ ಅಥವಾ ಒಂದು ಜಾತಿ ಧರ್ಮ ಅಂತ ಇಲ್ಲಿದೆ, ಹಾಗಾಗಿ ಅದ್ರ ಬಗ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಒಂದು ಕ್ರಿಶ್ಚಿಯನ್ ಇವರು, ಆದರೂ ಕೂಡ ಅವರ ಊರಿನಲ್ಲಿರುವಂತಹ ದೇವಸ್ಥಾನಗಳ ಬಗ್ಗೆ ಆಗಲಿ ಅಥವಾ ಅವರ ಊರಿನಲ್ಲಿರುವಂತಹ ಒಂದು ವಿಶೇಷತೆಗಳ ಬಗ್ಗೆ ತಿಳಿಸ್ಬೇಕು ಅನ್ನೋದು ಅವರ ಒಂದು ಹಂಬಲ ಆಗಿತ್ತು. ಇದಕ್ಕೆ ನನಗೆ ತುಂಬ ಖುಷಿ ಅನಿಸ್ತಂದು ತುಂಬ thank you.
Thanks.
ಆ್ಯಕ್ಚುಲಾಗಿ ನಮಗೆ ದೇವಸ್ಥಾನದ ಒಳಗಡೆ ವಿಡಿಯೋನ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ, ಹಾಗಾಗಿ ನಾವು ಹೊರಗಡೆಯಿಂದನೇ ದೇವಸ್ಥಾನವನ್ನು ಸಂಪೂರ್ಣವಾಗಿ ನೋಡಿಕೊಂಡು ಇಲ್ಲಿ ವಿಶೇಷತೆಗಳ ಬಗ್ಗೆ ತಿಳಿಸ್ತೇನೆ. ಆ್ಯಕ್ಚುಲಿ ನಾನು ಭಟ್ರಿಗೆ ಕಾಯ್ತಾ ಇದ್ದೇನೆ, ಇಲ್ಲಿ ಭಟ್ರಿದಾರಂತೆ. ಅವ್ರು ಬಂದ ನಂತರ ಅವ್ರ ಹತ್ರ ಕೇಳಿ ಇಲ್ಲಿಯ ಸಂಪೂರ್ಣ ವಿವರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಬೀಚ್ ಇದೆ, ಹಾಗೆ ಅಲ್ಲಿ ಒಂದು ಪರಶುರಾಮನ ವಿಗ್ರಹವನ್ನು ಸಹ ನಾವು ನೋಡ್ಬೋದು. ಅಲ್ಲಿಗೆ ಹೋಗಿ ಆ ಪರಶುರಾಮ ವಿಗ್ರಹವನ್ನು ನೋಡಿಕೊಂಡು ಬೀಚನ್ನು ಸಹ ನೋಡ್ಕೊಂಡು ಬರೋಣ. ಸೊ ಬೆಳಿಗ್ಗೆ ಬೇಗ ಬರಬೇಕಾಗಿತ್ತು, ನಾವು ಸೂರ್ಯೋದಯವನ್ನು ಸಹ ನೋಡ್ಬೋದು ನೋಡ್ಬೋದಾಗಿತ್ತು. ಬಟ್ ಬಂದಿದ್ದು ಲೇಟ್ ಆಗಿರೋದ್ರಿಂದ ಸೂರ್ಯೋದಯ ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಬೀಚನ್ನು ನಿಮ್ಮನ್ನ ತೋರಿಸ್ತೀನಿ ನೋಡಿ. ಇಲ್ಲಿದೆ ಇದು ಪರಶುರಾಮನ ವಿಗ್ರಹವನ್ನು ನಾವು ನೋಡ್ಬೋದು. ಇಲ್ಲಿ ಒಂದು ಹಾಕಿದ್ದಾರೆ, ಇಪ್ಪತ್ತ ಎರಡು ಮೂರು ಎರಡು ಸಾವಿರದ ಐದರಂದು ಇದನ್ನ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಬಟ್ ವಿಗ್ರಹ ಸಹ ಹೊಸದಿರ್ಬೋದು.
ನನಗೊತ್ತಿರುವ ಹಾಗೆ ಪರಶುರಾಮನಿಗೆ ಅಂತ ಹೇಳಿ ದೇವಸ್ಥಾನಗಳು ಇಲ್ಲ. ಎಲ್ಲೋ ಒಂದು ಎರಡು ಇದ್ದಿರಬಹುದು, ಬಟ್ ನಾನು ಇವತ್ತು ತನಕ ಎಲ್ಲೂ ನೋಡಲಿಲ್ಲ ಪರಶುರಾಮನ ವಿಗ್ರಹವನ್ನಿಟ್ಟು ಪೂಜೆ ಮಾಡುವಂತಹ ದೇವಸ್ಥಾನಗಳು ಇಲ್ಲ. ಆ್ಯಕ್ಚುಲಿ ಈ ಕರಾವಳಿ ಅನ್ನೋದು ಪರಶುರಾಮನ ಸೃಷ್ಟಿಗೆ ಸೃಷ್ಟಿಯಲ್ಲಿ ಬಂದಿರುವಂತಹ ಈ ಭೂಭಾಗ. ಆದರೆ ನಾವು ಪರಶುರಾಮನನ್ನ ಇಲ್ಲಿ ಆರಾಧನೆ ಮಾಡ್ತಿರುವಂಥದ್ದು ತುಂಬಾನೇ ಕಡಿಮೆ. ನೋಡಿ, ಇಲ್ಲಿ ನಾವು ಸ್ವಲ್ಪ ಹಾಗೆ ಮುಂದೆ ಬಂದಾಗ ನಮಗಿಲ್ಲಿ ಬೀಚ್ ಕಾಣುತ್ತೆ. ಇಲ್ಲಿಂದ ಬೀಚನ್ನು ನೋಡ್ಬೋದು. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಉಂಟು. ಈ ದೇವಸ್ಥಾನಕ್ಕೆ ಬಂದರೆ ದೇವರ ದರ್ಶನವಾದಾಗುತ್ತೆ, ಹಾಗೆ ಈ ಸಮುದ್ರದ ಒಂದು ಅಂದವನ್ನು ಸಹ ನಾವು ಸವಿಬೋದು. ಆ ಇನ್ನೊಂದು ತುಂಬ ಒಂದು ಡೇಂಜರ್ ಅಂತಹ ಪ್ಲೇಸ್ ಸಹ ಹೌದಿದು. ಯಾಕಂದ್ರೆ ಇದು ಸ್ನಾನ ಮಾಡಲಿಕ್ಕೆ ಯೋಗ್ಯವಲ್ಲದಂತಹ ಬೀಚ್ ಈ ಸೋಮೇಶ್ವರ ಬೀಚ್. ಇಲ್ಲಿ ಬಂದಾಗ ನಾವು ಜಸ್ಟ್ ಈ ಬೀಚ್ನ ಅಂದವನ್ನ ಚಂದವನ್ನ ಸವಿಬಹುದು ಹೊರತು ನೀರಿಗೆ ಇಳಿದು ಸ್ನಾನ ಮಾಡುವಂಥದ್ದು ತುಂಬ ಅಪಾಯಕಾರಿ. ಇದು ಗಣಪತಿಯ ಒಂದು ಗುಡಿ. ಇದರ ಹಿಂಭಾಗದಲ್ಲಿದ್ದೇನೆ. ಹಿಂಭಾಗದಲ್ಲಿ ಯಾಕೆ ಬಂದಂತಂದ್ರೆ ಇಲ್ಲಿರುವಂತಹ ಈ ಕೆತ್ತನೆಗಳು ತುಂಬ ಹಳೆಯ ಕೆತ್ತನೆಗಳು. ನೀವು ನೋಡ್ಬೋದು, ಈ ಕೆತ್ತನೆಗಳು ಕ್ಲಿಯರ್ ಆಗಿಲ್ಲ, ಹಾಗೇನೆ ಆ ಶೈನಿಂಗ್ ಇಲ್ಲ. ಇದು ತುಂಬ ಹಳೆಯ ಕೆತ್ತನೆದೊಂದು. ಈ ಗುಡಿಯನ್ನು ಈ ಗುಡಿ ಸಹ ಸಂಪೂರ್ಣವಾಗಿ ಇದು ತುಂಬ ಹಳೆಯ ಗುಡಿ. ಇದು ಇದು ಎಷ್ಟು ವರ್ಷಗಳ ಹಳೆಯದು, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಆಮೇಲೆ ನಾನು ಕೊಡ್ತೀನಿ. ಯಾಕಂದರೆ ಭಟ್ರು ಬರಬೇಕು, ನನಗೆ ಸಹ ಗೊತ್ತಿಲ್ಲ. ನಾನು ಜಸ್ಟ್ ನಿಮಗಿಲ್ಲಿ ಗುಡಿಯನ್ನು ತೋರಿಸ್ತಾ ಇದ್ದೇನೆ. ಹಾಗೆ ನಾವು ಸ್ವಲ್ಪ ಮುಂದೆ ಬಂದಾಗ ದೇವಸ್ಥಾನದ ಹಿಂಭಾಗದಲ್ಲಿ ಇಲ್ಲಿ ಎರಡು ಗುಡಿಯನ್ನು ನೋಡಬಹುದು. ಒಂದು ಶ್ರೀ ಗೋಪಾಲಕೃಷ್ಣ ದೇವರು, ಇಲ್ಲಿರುವಂಥದ್ದು ಶ್ರೀ ಗೋಪಾಲಕೃಷ್ಣ ದೇವರು. ಹಾಗೆ ಇನ್ನೊಂದು ಕಡೆ ನಾವು ಬಂದಾಗ ಶ್ರೀ ವಿಷ್ಣುಮೂರ್ತಿ ದೇವರನ್ನು ಸಹ ಇಲ್ಲಿ ನೋಡಬಹುದು. ಹಾಗೆಯೇ ದೇವಸ್ಥಾನದ ಎಡಭಾಗದಲ್ಲಿ ಮೊದಲಿನ ಕಾಲದ ಕೆಲವೊಂದು ಶಾಸನಗಳನ್ನು ಇಡಲಾಗಿದೆ. ನೋಡಿ, ಇದರಲ್ಲಿ ಇಲ್ಲಿ ಬರೆದಿದ್ದಾರೆ ತಾರೀಕು ಎಂಟು ನಾಲ್ಕು ಅದು ಒಂಬೈನೂರ ಮೂವತ್ತ್ಮೂರು ಅಥವಾ ಸಾವಿರದ ಒಂಬೈನೂರ ಮೂವತ್ತ್ಮೂರು ಆಗುತ್ತಿಲ್ಲ, ಕರೆಕ್ಟಾಗಿ ಕಾಣ್ತಾ ಇಲ್ಲ ಅದು. ಮೋಸ್ಟ್ಲಿ ಒಂಬೈನೂರ ಮೂವತ್ತ್ಮೂರು ಅಂದ್ಕೊಳ್ತೀನಿ. ನೋಡಿ, ಇದೆಲ್ಲ ಶಾಸನಗಳಿದೆ. ಇಲ್ಲಿ ಒಂದು ಶಾಸನ ಇದೆ. ಹಾಗೆ ಇದು ದೇವಸ್ಥಾನ ಸಂಬಂಧಪಟ್ಟಂತಹ ವಾಸ್ತುಶಿಲ್ಪ ಇದ್ದಿರಬಹುದು. ನೋಡಿ,
ಸ್ನೇಹಿತರೆ, ನಾವು ಪ್ರತಿಯೊಂದು ದೇವಸ್ಥಾನಕ್ಕೆ ಹೋದಾಗಲೂ ಅಲ್ಲಿ ಒಂದು ಚಾರಿತ್ರಿಕ ಹಿನ್ನೆಲೆ ಅಂತಿರುತ್ತೆ, ಹಾಗೆ ಒಂದು ಪುಣ್ಯ ಕಥೆ ಅಂತಿರುತ್ತೆ. ಅದೇ ರೀತಿ ಈ ದೇವಸ್ಥಾನಕ್ಕೂ ಸಹ ಒಂದು ಚರಿತ್ರೆ ಇದೆ. ಆ ಚರಿತ್ರೆ ನಾವು ಇಲ್ಲಿ ಭಟ್ರ ಹತ್ರ ಕೇಳುವ. ಭಟ್ರೆ ನಮಸ್ಕಾರ.
ನಮಸ್ಕಾರ, ನಾನು ಸೂರ್ಯನಾರಾಯಣ ಹೊಳ್ಳ ಅಂತ, ಶ್ರೀ somanatha ದೇವಸ್ಥಾನದ ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಭಟ್ರ, ತಮ್ಮ ಹೆಸರು? ಹಾ ಸರಿ. ಬಟ್ ಪ್ರತಿ ದೇವಸ್ಥಾನ ಹೋದಾಗ ಅಲ್ಲಿ ಒಂದು ಚರಿ ಚರಿತ್ರೆ ಹಿನ್ನೆಲೆ ಅಂತ ಇರುತ್ತೆ.
ಸರಿ,
ಹಾಗೆ ಇಲ್ಲಿ ಏನಾದರೂ ಒಂದು ಪುಣ್ಯ ಕಥೆ ಇದೆಯಾ?
ಇಲ್ಲಿಂದರೆ ಭೌಗೋಳಿಕ, ಸ್ವಾಭಾವಿಕ, ಚಾರಿತ್ರಿಕ ಮೂರು ರೀತಿಯಲ್ಲಿಯೂ ಇದು ಪ್ರಸಿದ್ಧ.
ಹ್ಮ್ ಹ್ಮ್
ಭೌಗೋಳಿಕ ಅಂದರೆ ಯಾವ ರೀತಿ ಅಂದರೆ, ಪಶ್ಚಿಮದಲ್ಲಿ ಸಮುದ್ರ, ದೇವಸ್ಥಾನ, ಎತ್ತರದ ಶಿವನ ದೇವಸ್ಥಾನ ಎತ್ತರದಲ್ಲಿ ಕೈಲಾಸದಲ್ಲಿದ್ದಾಗೆ ಆದಷ್ಟು ಎತ್ತರದಲ್ಲಿ ಉಂಟು. ಹಿಂದಿನ ಮುನಿಜನಗಳು ಬಹಳ ತಪಸ್ಸನ್ನೆಲ್ಲ ಮಾಡಿ ಈ ಸ್ಥಳವನ್ನು, ಈ ಕ್ಷೇತ್ರವನ್ನು ಉಂಟು ಮಾಡಿ ಶಿವನನ್ನು ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಪ್ರತೀತಿ.
ಹ್ಮ್
ಪೌರಾಣಿಕವಾಗಿ ಹಿನ್ನೆಲೆ ಏನಂದರೆ, ಏ ಕರಾಸುರ, ಮೊದಲು ಇದು ಖರದೂಷಣರ ಒಂದು ಆವಾಸ ಸ್ಥಾನ ಆಗಿತ್ತು ರಾಮಾಯಣ ಕಾಲದಲ್ಲಿ.
ಹಾ ಹಾ
ಖರದೂಷರು ಅಂತ ಇದ್ದರು. ಅವರನ್ನೆಲ್ಲ ರಾಮ ಇದಕ್ಕೆ ನಮ್ಮ ನಮ್ಮ ರಾವಣ ಇದಕ್ಕೆ ದಕ್ಷಿಣದಲ್ಲಿ ಚಕ್ರಾಧಿಪತ್ಯವನ್ನು ಮಾಡಲಿಕ್ಕೆ ಅವರನ್ನು ಇಲ್ಲಿ ರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿ ಕಳಿಸಿದ. ಆ ಖರದೂಷಣರೆಲ್ಲ ಇಲ್ಲಿ ಅವರ ರಾಕ್ಷಸ ಪ್ರವೃತ್ತಿಯಿಂದ ಅವರ ಕೆಲಸಗಳನ್ನೆಲ್ಲ ಮಾಡ್ತಿದ್ದರು. ಅವರು ಮಹಾಶಿವಭಕ್ತರು.
ಹ್ಮ್
ಅಂತಹ ಖರದೂಷಣರು ಇಲ್ಲಿ ಈ ಕಡಲ ತೀರದಲ್ಲಿ ಸಾನ್ನಿಧ್ಯವನ್ನು, ದೇವರ ಶಿವನ ಸಾನ್ನಿಧ್ಯವನ್ನು ಉಂಟು ಮಾಡಬೇಕು ಅಂತ ಹೇಳಿ ಮೂರು ಲಿಂಗವನ್ನು ತಂದಿದ್ದಾರೆ ಅಂತ ಪ್ರತಿ.
ಓ ಹಾ
ಒಂದು ತಲೆಯಲ್ಲಿ, ಇನ್ನೊಂದು ಬಲಕೈಯಲ್ಲಿ, ಇನ್ನೊಂದು ಎಡಕೈಯಲ್ಲಿ. ತಲೆಯಲ್ಲಿ ತಂದದ್ದನ್ನು ಸುರತ್ ಕಲ್ಲು ಅಂತ ಹೇಳಿ, ಸುರತ ಕಲ್ಲು ಅಂದರೆ ಹೌದು, ಸುರತ ಕಲ್ಲು ಅಂದರೆ ತಲೆಯಲ್ಲಿಟ್ಟದ್ದನ್ನು.
ಹಾ ಸುಧಾ ಸದಾಶಿವ ದೇವಸ್ಥಾನ. ಹಾ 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 ಓಹೋ
ಹಾಂ, ಬಲಕೈಯಲ್ಲಿದ್ದದ್ದನ್ನು ಇಲ್ಲಿ somanatha somanatha ಅಂತ ಹೆಸರಿಟ್ಟು, ಎಡಕೈಯಲ್ಲಿದ್ದನ್ನು ಅಲ್ಲಿ ನಮ್ಮ ಉಚ್ಚಿಲ, ಉಡುಪಿ ಉಚ್ಚಿಲ ಅಲ್ಲಿ ಪ್ರತಿಷ್ಠೆ ಮಾಡಿದ ಅಂತ.
ಹಾ ಹಾ ಹಾ
ಅಂದರೆ ಅಂತರಗಳು ಸಮಾನವಾಗಿದೆ.
ಓಹೋ
ಸುರತ್ಕಲ್ಲಿಂದ ಉಚ್ಚಿಲಕ್ಕೆ, ಸುರತ್ಕಲ್ಲಿಂದ ಇಲ್ಲಿ ಸೋಮೇಶ್ವರಕ್ಕೆ ಸಮಾನ ಅಂತರದಲ್ಲಿದೆ.
ಹಾ
ಅದು ಒಂದು ಇಂಬು ಕೊಡ್ತದೆ ಈ ಹೇಳಿಕೆಗೆ, ಅವರ ಒಂದು ನಮ್ಮ ಪೌರಾಣಿಕವಾಗಿ ಹಾಗೆ ಅವರು ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಒಂದು ಪ್ರತೀತಿ.
ಹಾ
ಇದು ಪೌರಾಣಿಕವಾಗಿ. ಇನ್ನು ಮುನಿಜನಗಳೆಲ್ಲ ಪ್ರತಿ ಇದು ಈ ಶಿವನನ್ನು ಇಲ್ಲಿ ಪ್ರತ್ಯಕ್ಷವಾಗಿ ಒಂದು ಅವರಿಗೆ ಹಿಂದಿನದವರಿಗೆ ಪ್ರತ್ಯಕ್ಷ ಕಾಣಲಿಕ್ಕೂ ಸಾಕು, ಇಲ್ಲಿ ಪ್ರತಿಷ್ಠೆ ಮಾಡು ಎಂಬುದಾಗಿ ಅವರಿಗೆ ಪ್ರೇರಣೆ ಆದ ಕಾರಣ ಉತ್ತಮವಾದ ಒಂದು ಸ್ಥಳವನ್ನು ಹುಡುಕಿದರಂತೆ.
ಹ್ಮ್
ಈ ಸ್ಥಳದಲ್ಲಿ ಹುಲಿ, ದನ ಇತ್ಯಾದಿಗಳು ಅನ್ಯೋನ್ಯತೆಯಿಂದ ಇದ್ದದನ್ನು ಕಂಡು ಇದೇ ಪ್ರಶಸ್ತವಾದ ಸ್ಥಳ ಎಂಬುದಾಗಿ ಹೇಳಿ ಶಿವನನ್ನು ಇಲ್ಲಿ ಪ್ರತಿಷ್ಠೆ ಮಾಡಿದರು. ಈ ಸ್ಥಳಕ್ಕೆ ಆ ಸೋಮೇಶ್ವರ ಅಂತ ಹೆಸರು ಬಂತಂದಿಂದ somanatha ಎಂಬುದಾಗಿ ನಾಮಾಂಕದಿಂದ ದೇವರನ್ನು ಪ್ರತಿಷ್ಠೆ ಮಾಡಿ ವಿಧಿವಿಧಾನಗಳನ್ನೆಲ್ಲ ಅಲ್ಲಿ ವಿಮರ್ಶೆ ಮಾಡಿ ಅದನ್ನೆಲ್ಲ ಅಲ್ಲಿ ಬರೆದಿಟ್ಟುಕೊಂಡು ಈ ರೀತಿಯ ದೇವರ ಆರಾಧನೆ ಆಗಬೇಕು ಇಲ್ಲಿ ಎಂಬುದಾಗಿ ನಿಷ್ಕರ್ಷ ಮಾಡಿ ಎಲ್ಲ ಹೇಳಿದ್ದಾರೆ.
ಹ್ಮ್
ಅದೇ ಪ್ರಕಾರ ನಡೀತದೆ.
ಹಾ ಹಾಗೆ ಇಲ್ಲಿರುವಂಥದ್ದು ಈಗ ಮೂಲ ಬಿಂಬ, ಅದೇನು ಈಗ ತುಂಬಾ ಹಳೇದ ಅಥವಾ ಅದಾದ?
ಮೂಲ ಬಿಂಬ ಬಹಳ ಹಳೆಯದು, ಒಂದು ಸಾವಿರ ವರ್ಷದ ಇತಿಹಾಸ ಇದೆ ಅದಕ್ಕೆ.
ಹಾ ಹಾ
ಅದು ಎಷ್ಟು, ಅದಕ್ಕಿಂತ ಹಿಂದೆ ಎಷ್ಟು ಅಂತ ಗೊತ್ತಿಲ್ಲ, ಸಾವಿರ ವರ್ಷದಲ್ಲಿ ದಾಖಲೆಯೂ ಇದೆ.
ಹೌದು ಹೌದು. ಹಾ
ಕದಂಬರು ಬಂದರು, ಮತ್ತೆ ಬೇರೆ ಬೇರೆ ರಾಜ್ಯರು ಇದನ್ನು ಆಳ್ತಾ ಇದ್ದರು.
ಹಾ
ಈ ಈ ಸಾಮಂತ ರಾಜರಾಗಿ ಇದನ್ನು ಆಳ್ತಾ ಇದ್ದರು. ಅವರವರ ಆಳ್ವಿಕೆಗೆ ಒಳಪಟ್ಟಂತೆ ಕದಂಬ ರಾಜರು ಬಂದರು.
ಹ್ಮ್
ಕದಂಬರಿಗೆ ಒಂದು ಸಪ್ತಮಾತ್ರಿಕೆ ಅಂತ ಒಂದು ವಿಶೇಷ, ಅವರ ಆರಾಧ್ಯ ದೇವರು, ದೇವರಲ್ಲಿ ಉಪದೇವರು, ಆರಾಧ್ಯ ದೇವರು ಅಂತ.
ಹ್ಮ್ ಹ್ಮ್
ಸಪ್ತಮಾತ್ರಿಗಳು, ಏಳು ದೇವಿಯರು ಅಂತ.
ಹ್ಮ್
ವೀರಭದ್ರ ಮತ್ತು ಗಣಪತಿಯನ್ನು ಪೂರ್ವ ಪಶ್ಚಿಮದಲ್ಲಿಟ್ಟುಕೊಂಡು ಸಪ್ತಮಾತ್ರಿಗಳನ್ನು ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಅಂತ ಏಳು ದೇವಿಗಳನ್ನು ಎಲ್ಲ ದೇವಸ್ಥಾನಗಳಲ್ಲಿ ಅದಿರಲೇಬೇಕು, ಅದು ಉಂಟು.
ಹ್ಮ್ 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 ಹ್ಮ್
ಇಲ್ಲಿ ಪ್ರತ್ಯಕ್ಷವಾಗಿ ಒಂಥರ ಮೂರ್ತಿ ರೂಪದಲ್ಲಿ, ಅವರವರ ಆಕಾರದ ರೂಪದಲ್ಲಿ ದೇವಿಯನ್ನು ಆ ವಿಗ್ರಹಗಳನ್ನೆಲ್ಲ ಕೆತ್ತಿ ಅವರು ಆರಾಧಿಸ್ತಿದ್ರು.
ಹಾ
ಬಾಕಿ ಎಲ್ಲ ಕಡೆಗಳಲ್ಲಿ ಇಡ್ಲಿ ಹಾಗೆ ಒಂದು ಇಡ್ಲಿ ಇಟ್ಟಾಗೆ ಒಂದು ಏಳು ಮತ್ತು ಈ ಕಡೆ ಎರಡು ಇರ್ತದೆ.
ಹೌದು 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 ಈ ಥರ ಹೌದು. ಹಾ ಹೌದೌದು.
ಇಲ್ಲಿ ಮೂರ್ತಿಗಳ ವಿಗ್ರಹದ ರೂಪದಲ್ಲೇ ಇದೆ, ಅದೊಂದು ವಿಶೇಷತೆ ಇಲ್ಲಿದು.
ಹಾ ಹಾ ಓಕೆ ಹಾ
ಹಾಗೆ ಅವರು ಪ್ರತಿಷ್ಠೆ ಮಾಡಿ ಅವರು ಅದು ಪೂಜಿಸುತ್ತಾ ಪೂಜಿಸ್ತಾ ಇದ್ರು ಅಂತ ಒಂದು ಇದು.
ಹ್ಮ್
ಕ್ರಮೇಣವಾಗಿ ಇದು ವಿಜಯನಗರ ರಾಜರ, ಕೃಷ್ಣದೇವರ ರಾಜರ ಒಳಪಟ್ಟಿಗೆ ಆಳ್ವಿಕೆಗೆ ಒಳಪಟ್ಟಿತು. ಇದರ ಹೆಸರು ಪ್ರಸಿದ್ಧ ಆಗಿ ಹೋಗಿ ಹೋಗಿ ವಿಜಯನಗರೆಲ್ಲ ಹೋಗಿ ಅಲ್ಲಿಂದ ಸಾಮಂತ ರಾಜರನ್ನು ಅದು ಹಾಗೆ ಆ ನಮ್ಮ ಆ ಒಂದು ಬ್ರಾಹ್ಮಣ ಮಂತ್ರಿ ಇದ್ದರು ಅವರು, ಪ್ರಧಾನಿಗಳು, ಅವರನ್ನು ಇಲ್ಲಿ ಕರೆಸಿದರು.
ಹ್ಮ್
ಇಲ್ಲಿ ಕರೆಸಿ ಎಲ್ಲಿಯ ಸ್ಥಿತಿಗತಿಗಳನ್ನೆಲ್ಲ ನೋಡಿಕೊಂಡು ಬನ್ನಿ ಅಂತ ಹೇಳಿ ಸ್ವಲ್ಪ ಶೋಚನೀಯ ಸ್ಥಿತಿಯಲ್ಲಿತ್ತು ಆವಾಗ.
ಹ್ಮ್
ಅದನ್ನೆಲ್ಲ ಉದ್ಧಾರ ಮಾಡಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಜೀರ್ಣೋದ್ಧಾರ ಮಾಡಿ ಇದಕ್ಕೆ ಇಂತಿಷ್ಟು ಉಂಬಳಿ ಕೊಡಬೇಕು ಅಂತ ಹೇಳಿ ಸುಮಾರು ಉಂಬಳಿ ಒಂಬತ್ತು ಗ್ರಾಮದಲ್ಲಿ ಎಲ್ಲ ಉಂಬಳಿಗಳನ್ನು, ಅಂದರೆ ಆ ಸ್ಥಳಗಳನ್ನೆಲ್ಲ ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟದ್ದು ಎಂಬುದಾಗಿ ಅವರು ಬಿಟ್ಟುಕೊಟ್ಟಿದ್ದರು.
ಹ್ಮ್ ಹ್ಮ್ ಹಾ ಹಾ
ಅದು ನಡೀತಾ ಆಯಿತು. ಅದರ ಚಾರಿತ್ರ್ಯ, ಅದಕ್ಕೆ ಕುರುಹುಗು ಈಗಲೂ ಇದೆ.
ಹಾ
ಶಿಲಾಶಾಸನದಲ್ಲಿ ಅವರು ಬಂದ ಅವರ ಮಂತ್ರಿಯನ್ನು ಕಳಿಸಿದ್ದು, ಅವರು ಉಂಬಳಿ ಕೊಟ್ಟದ್ದು ಎಲ್ಲವನ್ನು ಶಿಲಾಶಾಸನದಲ್ಲಿ ನಾವು ಕಾಣ್ಬೋದು.
ಸರಿ.
ಇನ್ನೂ ಮುಂದಕ್ಕೆ ಹೋದಂತೆ ಇಲ್ಲಿ ಇದಕ್ಕೆ ಚೌಟರ ರಾಣಿ ಅಬ್ಬಕ್ಕ ಅಂತ ಒಂದು ಪ್ರವೇಶ ಆಯಿತು.
ಹಾ ಹಾ
ಅಬ್ಬಕ್ಕ ರಾಣಿ ಈ ಒಂದೂವರೆ ಕಿಲೋಮೀಟರ್ನಲ್ಲಿ ಒಂಬತ್ತು ಕೆರೆ ಅಂತ ಇದೆ.
ಹಾ
ಈ ಭಗವಂತನ ಈ ದೇವಸ್ಥಾನ ಉತ್ಸವದ ಸಮಯದಲ್ಲಿ ಕೊನೆಗೆ ಅವಭೃತ ಸ್ಥಾನ ಎಂಬುದಾಗಿ ಅಲ್ಲಿ ಮಾಡೋದು.
ಹಾ
ಅಲ್ಲಿಗೆ ದೇವರನ್ನು ಹೊತ್ತುಕೊಂಡೋಗಿ ಅಲ್ಲಿ ಮಾಡುತ್ತಿದ್ದರು.
ಹಾ
ಅಲ್ಲಿ ಅಬ್ಬಕ್ಕ ರಾಣಿಯ ಅರಮನೆಯನ್ನು ಅವಳು ಅಲ್ಲಿ ಸ್ಥಾಪನೆ ಮಾಡಿಕೊಂಡು ಅಲ್ಲಿ ಆಳ್ವಿಕೆಯನ್ನು ಮಾಡ್ತಿದ್ಲು.
ಹಾ
ಆ ಅಬ್ಬಕ್ಕ ರಾಣಿ ಪ್ರತಿದಿನವೂ ಮಧ್ಯಾಹ್ನದ ಮಹಾಪೂಜೆಗೋಸ್ಕರ ಆಗುವಾಗ ಕುದುರೆ ಮೇಲೆ ಏರಿಕೊಂಡು ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಪ್ರಸಾದವನ್ನು ತಗೊಂಡು ಹೋಗ್ತಿದ್ರು.
ಹಾ
ಆ ಕುದುರೆ ಹತ್ತಲಿಕ್ಕೆ ಬೇಕಾದಂಥ ಸ್ಟೆಪ್ಗಳು, ಮೆಟ್ಲುಗಳು, ಅಂದರೆ ಅಗಲವಾಗಲ್ ಹೀಗೆ ಒಂದು ಇಳಿಜಾರು ಪ್ರಕಾರದಲ್ಲಿ ಅದನ್ನು ನಾವು ಆ ಬಂಡೆಯಲ್ಲಿ ಕಾಣ್ಬೋದು.
ಹಾ ಹಾ ಹಾ
ದೇವಸ್ಥಾನದ ನೈಋತ್ಯ ಬ ನೈಋತ್ಯ ಬ ಇದು ವಾಯುವ್ಯ ಭಾಗದಲ್ಲಿ ಈಗಲೂ ಉಂಟು ಅದು ಬಂಡೆಗಳು.
ಹಿಂದ್ಗಡೆ ಇರೋ ಹಾ ಹಾ ಓಹೋ
ಆ ಬಂಡೆಯಲ್ಲೇ ಮೆಟ್ಲನ್ನು ಕರೆದು ಅದನ್ನು ಮಾಡಿದ್ರು ಅಂತ ಒಂದು ಇತಿಹಾಸ.
ಸರಿ.